ಸಂದೇಶನ ಕೊಡುವಂತವ್ರು ನಮ್ಗೆ ಪರಿಚಯದವರು, ಬೆಂಗಳೂರು ಪಟ್ಟಣದಲ್ಲಿ ಸೇರಿದವರು, ಜಾಲಹಳ್ಳಿ ಚರ್ಚ್ ಮೆಂಬರು. ಸೊ ಯುವಕನ ಯೂತ್ ಲೀಡರ್ ಆಗಿದ್ರು. ಸೊ ಇನ್ನ ಹೆಚ್ಚಿನ ಸೇವೆ ಮಾಡ್ತಾರೆ. ದೇವ್ರು ಇನ್ನ ಹೆಚ್ಚಿನ ರೀತಿಯಲ್ಲಿ ಬ್ರದರ್ನ ಆಶೀರ್ವಾದ ಮಾಡ್ಲಿ. ಪವಿತ್ರಾತ್ಮದ ಅಭಿಷೇಕದಿಂದ ನಾವು ದೇವರ ವಾಕ್ಯ ಕೇಳೋಣ, ಅದರಂತ ನಡೆಯೋಣ. Brother, good afternoon, the time is yours.
Thank you sister and praise God. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸೊ ಈ ಸಮಯ ದೇವ ಕೊಟ್ಟಿರೋಕ್ಕೆ ದೇವರ ನಾಮಕ್ಕೆ ನಾನು ಸ್ತೋತ್ರ ಹೇಳುತ್ತಾ ನಿಮ್ಮೆಲ್ಲರಿಗೂ ಈ ಶುಭ ದಿನದ ಮಾರ್ನಿಂಗ್ ವಿಶಸ್ ಹೇಳುತ್ತಾ ನಿಮಗೆ ಹತ್ರ ದೇವರ ವಾಕ್ಯವನ್ನು ತಗೊಂಡು ಬರ್ತಾ ಇದ್ದೀನಿ. So sister, please let me know you can see my screen. Okay, thank you.
Yes brother.
So ಈ ದಿನದಲ್ಲಿ ದೇವರ ವಾಕ್ಯವಾಗಿ ಒಂದು ಟಾಪಿಕಲ್ಲಿ ಹೋಗೋಣ ಅಂತ ಒಂದು ಪ್ರೇಯರ್ ಪ್ರೇಯರ್ ರೀತಿ ನಾನು ಡಿಸೈಡ್ ಮಾಡಿದೆ. ಅದು ಯಾವುದಂತ ನೋಡಿದರೆ ನನ್ನ ನಡಿಕೆ, ನನ್ನ ನಡಿಕೆ ಅಂತ, ಮೈ ವಾಕ್ ಅಂತ ಆ ಟಾ ಟಾಪಿಕಲ್ಲಿ ನಾನು ಈ ದಿನದ ದೇವರ ವಾಕ್ಯವನ್ನು ನಾನು ಮಾತಾಡ್ತಾ ಇದ್ದೀನಿ. ಸೊ ನಾವು ನೋಡಿದರೆ ಯೂಶಲಿ ನಮ್ಮ ಲೈಫಲ್ಲಿ ವಾಕಿಂಗ್ ತುಂಬ ಮುಖ್ಯ ಅಂತ ನಾವು ನೋಡಬಹುದು. ಸೊ ನಾವು ಡೈಲಿ ಒಂದು ಎಕ್ಸಸೈಸ್ ಆಗಿ ನಮ್ಮ ಲೈಫಲ್ಲಿ ಬಂದು ಒಂದು ವಾಕಿಂಗ್ ನಮ್ಮ ಹತ್ರ ಇದ್ದರೆ ತುಂಬ ನಮ್ಮ ಹತ್ರ ಇರೋ ಪ್ರಾಬ್ಲಮ್ಸ್, ಮೆನಿ ಡಿಸೀಸಸ್ ಏನಾಗ್ತದೆ ಅಂದರೆ ನಮ್ಮ ಹತ್ರ ಅಂತ ಹೋಗುತ್ತೆ ಅಂತ ರಿಸರ್ಚ್ ಹೇಳ್ತಾ ಇದೆ. ಯಾವ ಥರ ನಾವು daily walking at least for an ten minutes walk ನಾವು ನಡೆದ್ರೆ, ಆ್ಯಕ್ಚುಲಿ ನಮ್ಮೊಂದು ತರ್ಟಿ ಮಿನಿಟ್ಸ್ ನಾವು ನಡಿಬೇಕು, ಬಟ್ ನಮಗೆ ಟೈಮ್ ಸಿಗ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಾವು ಬಂದು ನಡೆದ್ರೆ ಆಚೆ ರೋಡಲ್ಲಿ, ಇಲ್ಲಾಂದರೆ ಪಾರ್ಕ್ ಇದ್ದರೆ ಪಾರ್ಕಲ್ಲಿ, ಇಲ್ಲಾಂದರೆ ಮನೇಲೇ ಜಸ್ಟ್ ಒಂದು ಒಂದು ಹತ್ರ ಏನಂದ್ರೆ ಸ್ಟ್ರೀಟ್ ಇದ್ರೆ ಆ ಸ್ಟ್ರೀಟಲ್ಲಿ ನಡೆಯೋದು ತುಂಬ ಮುಖ್ಯ. ಯಾಕಂದರೆ ಈ ವಾಕಿಂಗ್ ಬಂದು ನಮ್ಮ ಲೈಫಲ್ಲಿ ಏನು ಮಾಡ್ತದೆ ಅಂದರೆ ತೂಕ ನಿರ್ವ ನಿವಾರಣೆ ಅಂತ ಮಾಡ್ತದೆ, ವೆಯ್ಟ್ ರಿಡಕ್ಷನ್. ಸೊ ನಾವು ವಾಕಿಂಗ್ ಹೋಗೋಕ್ಕಿಂತ ಅದು ಅದನ್ನ ಫಲ ಫಲ ಏನಂದ್ರೆ ನೋಡಿದ್ರೆ ಅದ ಬೆನಿಫಿಟ್ಸ್. ಸೊ ನಮ್ಮ ವೆಯ್ಟ್ ಮ್ಯಾನೇಜ್ಮೆಂಟ್ ಕರೆಕ್ಟ್ ಆಗಿರುತ್ತದೆ. ಸೊ ತೂಕ, ಸೊ ಹೇಗೆಂದರೆ ತುಂಬ ಸ್ವಲ್ಪ ಜನ ತುಂಬ ವೆಯ್ಟ್ ಆಗಿರ್ತಾರೆ. ಸೊ ಹೈಟ್ಗೆ ಒಂದು ಸರ್ಟನ್ ವೆಯ್ಟ್ ಇರ ಇರಬೇಕು. ಒಂದು ಸಪೋಸ್ ಒಂದು ಹೈಟ್ ಬಂದು ನಾವು ಸೆಂಟಿಮೀಟರ್ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದು ಒನ್ ಫಿಫ್ಟಿ ಸೆಂಟಿಮೀಟರ್ಲಿ ಯಾರೋ ಒಬ್ರು ಇದ್ರೆ ಅದು ಮೈನಸ್ ಹಂಡ್ರೆಡ್ ಮಾಡಿದ್ರೆ ಫಿಫ್ಟಿ, ನಾವು ಬಂದು ಫಿಫ್ಟಿ ಕೆ ಜಿ ಆ ಥರ ಇರಬೇಕು. ಸೊ ಸ್ವಲ್ಪ ಜನ ನೋಡಿದ್ರೆ ಅವ್ರು ಒನ್ ಫಿಫ್ಟಿ ಸೆಂಟಿಮೀಟರ್ ಹೈಟ್ ಇರ್ತಾರೆ, ಬಟ್ ಅವ್ರು ಬಂದು ಸೆವೆಂಟಿ, ಏಯ್ಟಿ, ಏಯ್ಟಿ ಫೈವ್ ಆ ಥರ ಒಂದು ವೆಯ್ಟ್ ವೆಯ್ಟಲ್ಲಿ ಇರ್ತಾರೆ. ಅದೇನಾಗ್ತದೆ ಅಂದರೆ ಫ್ಯೂಚರಲ್ಲಿ ಅದು ತುಂಬ ಬೇರೆ ಡಿಸಿ ಡಿಸೀಸಸ್ ಬರೋಕ್ಕೆ ಅದು ಕಾರ್ಯ ಕಾರಣವಾಗಿರುತ್ತದೆ. ಸೊ ಅದಕ್ಕೆ ನಾವು ಏನು ಮಾಡಬೇಕು, ಯಾವಾಗಲೂ ನಮ್ಮ ತೂಕವನ್ನು ನಿವಾರಣೆ ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕು, ಅದೇ ಮುಖ್ಯ. ಸೊ ವಾಕಿಂಗ್ ಹೋಗೋಕ್ಕೆ ಹೋಗೋ ಫಲ ಏನಂದರೆ ಅದು ಅದರ ಬೆನಿಫಿಟ್ಸ್ ಏನಂದ್ರೆ ತೂಕ ಬಂದು ನಮ್ಗೆ ಬಂದು ಮ್ಯಾನೇಜ್ ಮಾಡಬಹುದು ಅಂತ ಹೇಳ್ತಾ ಇದ್ದಾರೆ. ಸೆಕೆಂಡ್ ನಾವು ನೋಡಿದ್ರೆ ಹೃದಯ ಹೃದಯ ರಕ್ತನಾಳದ ಆರೋಗ್ಯ ಅಂತ ನೋಡ್ಬೋದು, ವ್ಯಾಲ್ವ್ಸ್, ಸೊ ಕಾರ್ಡಿಯೋವ್ಯಾಸ್ಕ್ಯುಲರ್ ಮ್ಯಾನೇಜ್ಮೆಂಟ್ ಅಂತ ನಾವು ಹೇಳ್ತಾ ಇದ್ದಾರೆ. ಸೊ ಬಂದು ವಾಕಿಂಗ್ ಹೋಗಕ್ ಹೋಗುವಾಗ ನಮ್ಗೆ ಏನಾಗ್ತದೆ ಅಂದ್ರೆ ನಾವು ಬ್ರೀತ್ ಅಂಡ್ ಬ್ರೀತ್ ಔಟ್ ಮಾಡ್ತೀವಿ. ಸೊ ಇದೆಲ್ಲ ಮಾಡುವಾಗ ನಮ್ಮ ಬ್ಲಡ್ಸ್ ಎಲ್ಲ ಫಾಸ್ಟ್ ಆಗಿ ಹೋಗಿ ನಾವು ಏನ್ ಮಾಡ್ತೀವಿ, ನಮ್ಮ ನಮ್ದು ವ್ಯಾಸ್ಕ್ಯುಲರ್ ವೈನ್ಸ್ ನ ನಾವು ಏನ್ ಮಾಡ್ತೀವಿ, ಸ್ಟ್ರಾಂಗ್ ಮಾಡ್ತೀವಿ. So it will be very clean ಅಂತ ಹೇಳ್ತಾರೆ ಮ್ಯಾನೇಜ್ಮೆಂಟ್ ಮಾಡೋದು. ಸೊ ಒಂದ್ ಬಂದು ವೆಯ್ಟ್ ರಿಡಕ್ಷನ್ ಮಾಡಬಹುದು. ಎರಡನೇದು ನೋಡಿದ್ರೆ ಹೃದಯ ರಕ್ತನಾಳಗಳನ್ನು ನಾವು ಬಂದು ಆರೋಗ್ಯವಾಗಿ ಇಟ್ಕೊಳ್ಬೋದು. ಮೂರನೇದು ನಾವು ನೋಡಿದ್ರೆ ಆ ಸ್ನಾಯು ಮತ್ತು ಮೂಳೆಯ ಆರೋಗ್ಯ, so muscle and bone health. So ಅದು ತುಂಬಾ ಆರೋಗ್ಯವಾಗಿ ಆರೋಗ್ಯವಾಗಿ ಇರ್ತದೆ. ಯಾಕಂದ್ರೆ blood will be flowing. So ನಮ್ಮ ರಕ್ತ ನೋಡಿದ್ರೆ ಅದು ಹೋಗಿ ಬರ್ತಾ ಇರ್ತದಲ್ಲ, ಸೊ ಅದೆಲ್ಲ ಏನ್ ಮಾಡ್ತದೆ ನಮ್ಮ ಬೋನ್ಸ್ ಅಂಡ್ ಮಸಲ್ಸ್ ನ ತುಂಬಾ ಲೈಕ್ ಆರೋಗ್ಯ ಆರೋಗ್ಯವಾಗಿ ಅದು ಇಟ್ಕೊಳ್ತದೆ. ನಾಲ್ಕನೇ ನೋಡಿದ್ರೆ ಮಾನಸಿಕ ಆರೋಗ್ಯ, ಮೆಂಟಲ್ ಹೆಲ್ತ್. ಸೊ ನಾವು ಬಂದು ವಾಕಿಂಗ್ ಹೋಗುವಾಗ ನಾವು ಏನ್ ಮಾಡ್ತೀವಿ, ಇವಾಗ ನೋಡಿದ್ರೆ ಮನೇಲೇ ಇರ್ತೀವಿ ನಾವು, ಮನೇಲಿ ಇದ್ದಿದ್ದು ಅಲ್ಲಿರೋ ಅದೇ ಮೈಂಡ್ ಸೆಟ್ ಅಲ್ಲಿ ಇರ್ತೀವಿ. ಸೊ ನಾವು ಆಚೆ ವಾಕಿಂಗ್ ಹೋಗಕ್ಕೆ ಆ ಒಂದು ಬೆನಿಫಿಟ್ಸ್ ನೋಡಿದ್ರೆ ಮಾನಸಿಕ ಆರೋಗ್ಯ, ಸೊ ಮೆಂಟಲ್ ಹೆಲ್ತ್ ನಮ್ಗೆ ಸಿಗ್ತದೆ. ಐದನೇ ನೋಡಿದ್ರೆ ರಕ್ತದ ಸಕ್ಕರೆ ಮಟ್ಟಗಳು. ಸೊ ಡಯಾಬಿಟಿಕ್ಸ್ ತುಂಬಾ ಚೆನ್ನಾಗಿರ್ತದೆ. ಸೊ ವಾಕಿಂಗ್ ಹೋಗೋಕೆ ಒಂದು ಬೆನಿಫಿಟ್ಸ್ ನೋಡಿದ್ರೆ ಈ ಸಕ್ಕರೆ ನೋವು ಬಂದು ಸ್ವಲ್ಪ ಮ್ಯಾನೇಜ್ ಆಗ್ಬೋದು. ಸೊ ನಮ್ ಕರೆಕ್ಟಾಗಿ ಮೇಂಟೈನ್ ಮಾಡಬಹುದು. ಸೊ ಇದೇ ತರ ನಿದ್ರೆಯ, ಸೊ ಸ್ವಲ್ಪ ಜನಗೆ ನಿದ್ದೆ ಬರೋದು ಬಂದು ತುಂಬಾ ಆ ಅನ್ಈಸಿ ಆಗಿರ್ತದೆ. ಸ್ವಲ್ಪ ಜನ ಏನ್ ಮಾಡ್ತಾರೆ, ಮಲ್ಗ ತಕ್ಷಣ ನಿದ್ದೆ ಮಾಡ್ತಾರೆ, ಅದು ಬೇರೆ. ಸ್ವಲ್ಪ ಜನ ಮಲ್ಗ ತಕ್ಷಣ ಅವ್ರು ತುಂಬಾ ಟೈಮ್ ತಗೊಳ್ತಾರೆ ನಿದ್ದೆ ಮಾಡಕ್ಕೆ. ಸೊ ಅದೆಲ್ಲ ನೋಡಿದ್ರೆ ಇದೆಲ್ಲ ವಾಕಿಂಗ್ ಹೋಗೋ ಬೆನಿಫಿಟ್ಸ್ ನೋಡಿ ಎಷ್ಟಿದೆ. ಸೊ ನಾವು ಬಂದು ಯಾವಾಗ್ಲೂ ಬಂದು ವಾಕಿಂಗ್ ಹೋಗೋದಲ್ಲಿ ಒಂದು ಬೆಸ್ಟ್ ಆರೋಗ್ಯ ನಮ್ಗೆ ಇದೆ. ಸೊ ನಾವು ಡೈಲಿ ಏನ್ ಮಾಡೋಣ, ಒಂದು ಅಟ್ಲೀಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದ್ರೆ ಒಂದು ತರ್ಟಿ ಮಿನಿಟ್ಸ್ ನಾವು ಬಂದು ವಾಕಿಂಗ್ ಹೋದ್ರೆ ಒಂದು ಒಳ್ಳೆ ಹೆಲ್ತ್ ಬಂದು ನಾವು ಯಾವಾಗ್ಲೂ ಒಂದು ಲೈಫ್ ಸ್ಟೈಲ್, ಒಳ್ಳೆ ಲೈಫ್ ಸ್ಟೈಲ್ ಬಂದು ನಾವು ಯಾವಾಗಲೂ ಬಂದು ಇಟ್ಕೊಳ್ಬೋದು ಅಂತ ನಾವು ಲೈಕ್ ಮೆಡಿಕಲ್ ರಿಸರ್ಚ್ ಬಂದು ನಮ್ಗೆ ಹೇಳ್ತಾ ಇದೆ. ಸೊ ವಾಕಿಂಗ್ ವಾಕಿಂಗ್ ಇಷ್ಟು ಮುಖ್ಯ ಅಂತ. ಸೊ ಇವಾಗ ಇದು ಬಂದು ಆಕ್ಚುಲಿ ವರ್ಲ್ಡ್ಲಿ ನಮ್ಮ ಆರೋಗ್ಯಕ್ಕಾಗಿ ನಾವು ಈ ತರ ವಾಕ್ ಮಾಡ್ತಾ ಇದೀವಿ. ಬಟ್ ನಮಗೆ ಆತ್ಮ ಆಧ್ಯಾತ್ಮಿಕ ನಡಿಕೆ ಹೇಗಿರಬೇಕಂತ ನಾವು ಇವತ್ತು ನೋಡೋಣ. ಸೊ ಇದಕ್ಕೆ ಮುಂಚೆ ನಾವು ಏನ್ ನೋಡಿದೀವಿ, ನಮ್ಮ ಹೆಲ್ತ್ ರೀತಿಯಾಗಿ ಎಷ್ಟು ವಾಕಿಂಗ್ ಹೋದ್ರೆ ಏನ್ ಬೆನಿಫಿಟ್ಸ್ ಅಂತ ನಾವು ನೋಡಿದೀವಿ. ಇವಾಗ ನಮ್ಮ ಲೈಫಲ್ಲಿ ಆಧ್ಯಾತ್ಮಿಕ ನಡಿಕೆ ಹೇಗೆ ಇರಬೇಕಂತ ನಾವು ನೋಡ್ತಾ ಇದೀವಿ. ಸೊ ನಾವು ಯಾವಾಗಲೂ ಥಿಂಕ್ ಮಾಡ್ತೀವಿ, ನಾವು ಯೇಸು ಕ್ರಿಸ್ತನ ಜೊತೆ ಇರಬೇಕು, ಆ ಯೇಸು ಕ್ರಿಸ್ತನ ಹೇಳಿರುವ ದಾರಿಯಲ್ಲಿ ನಾನು ನಡಿಬೇಕು, ಆ ತರ ತುಂಬಾ ಆಸೆ ನಮ್ಮ ಇರುತ್ತದೆ. ಬಟ್ ಅದಾಗಲ್ಲ, ನಮ್ಗೆ ತುಂಬಾ ಕಷ್ಟ ಇದೆ ಆಕ್ಚುಲಿ. ಆ ನಾವು ಹೇಳ್ಬೋದು ನಾವು I am following Jesus, ನಾನು ಯೇಸು ಕ್ರಿಸ್ತನನ್ನು ಫಾಲೋ ಮಾಡ್ತಾ ಇದ್ದೀನಿ ಏನೇನೋ ಹೇಳ್ತಾರೆ. ಬಟ್ ಈ ಕಾಲದಲ್ಲಿ, ಈ ಲೋಕದಲ್ಲಿ ಯೇಸು ಕ್ರಿಸ್ತನನ್ನು ಫಾಲೋ ಮಾಡೋದು ಸೈತಾನನು ಈಸಿಯಾಗಿ ಬಿಡಲ್ಲ. ಅವನು ಬಂದು ಅಷ್ಟು ಟೆಂಪ್ಟೇಷನ್ ನಮಗೆ ಕೊಡ್ತಾನೆ. ಬಟ್ ಈ ದಿನ ನಾವು ಬಂದು ಹೇಗೆ ಆ ಆಧ್ಯಾತ್ಮಿಕ ಆ ನಡಿಗೆಯನ್ನು ಹೇಗೆ ಸ್ಪಿರಿಚುವಲ್ ಲೈಫ್ನ ಹೇಗೆ ನಾವು ನಡಿಬೇಕಂತ ಈ ದಿನದಲ್ಲಿ ನಾವು ನೋಡ್ತಾ ಇದ್ದೀವಿ. ನಾವು ಈ ಒಂದು ಮೂರ್ನಾಲ್ಕು ಪಾಯಿಂಟ್ಸ್ ಇದೆ. ಆ ಮೂರ್ನಾಲ್ಕು ಪಾಯಿಂಟ್ಸ್ನ ನಾವು ಏನ್ ಮಾಡೋಣ, ಆ ನಮ್ಮ ಲೈಫಲ್ಲಿ ಒಂದು ಎಕ್ಸಾಂಪಲ್ ಆಗಿ ತಗೊಂಡು ದೇವರ ದಾರಿಯಲ್ಲಿ ದೇವರ ಜೊತೆ ಈ ಸ್ಪಿರಿಚುವಲ್ ಲೈಫ್ ಹೇಗೆ ನಡಿಬೇಕು ಅಂತ ನಾವು ಈ ದಿನದಲ್ಲಿ ನೋಡೋಣ. ಸೊ ವಾಕಿಂಗ್ ಅಂತ ನೋಡಿದ ತಕ್ಷಣ ಆ ಒಬ್ಬರು ನಾವು ನಮ್ಗೆ ಮೈಂಡಲ್ಲಿ ಬರ್ತಾರೆ ಒಬ್ಬರು, ಯಾಕಂದ್ರೆ ಅವರು ಆ ಹಿ ವಾಕ್ ವಿತ್ ಜೀಸಸ್ ಅಂತ ಆ ಹೇಳ್ತಾರೆ. ಅವ್ರು ಯಾರಂತ ನೋಡಿದ್ರೆ ನಮ್ಗೆಲ್ಲರಿಗೂ ಗೊತ್ತು. ಆದಿಕಾಂಡ ಐದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ಹೇಳ್ತಾ ಇದೆ ನೋಡ್ರಿ, ದೇವರೊಂದಿಗೆ ನಡೆಯುತ್ತಿದ್ದ ಹನೋಕನು ಆತನು ತೆಗೆದು ತಕ್ಕೊಂಡಿದ್ದರಿಂದ ಅವನು ಕಾಣದೇ ಹೋದನು ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಅದು ಕ್ಲಿಯರ್ ಆಗಿ ಹೇಳ್ತಾ ಇದೆ. ಯಾರ ಜೊತೆ ಹನೋಕನು ನಡಿದ? ದೇವರ ಜೊತೆ ನಡೀತಾ ಇದ್ದ ಅವನು. ಸೊ ಅವನು ಬಂದು ಆ ದೇವರ ಜೊತೆ ನಡಿದ, ಆಮೇಲೆ ನೋಡಿದ್ರೆ ದೇವರ ಅವರನ್ನ ತಗೊಂಡ್ರಂತ ಕ್ಲಿಯರ್ ಆಗಿ ಹೇಳ್ತಾ ಇದೆ. ಸೊ ಯಾವಾಗ್ಲೂ ನಾವು ನಡೆಯೋದಂತ ನಾವು ಬೈಬಲಲ್ಲಿ ರಿಲೇಟ್ ಮಾಡಿದ್ರೆ ಈ ಹನೋಕನ ಲೈಫ್ ನಮ್ಗೆ ಮುಂದೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ನಾವು ನೋಡಬಹುದು. ನಾವು ಕ್ಲಿಯರ್ ಆಗಿ ನೋಡಬಹುದು ರಿಸಲ್ಟ್ ಇಲ್ಲಿ ಬಂದು ಆ ಲೈಕ್ ನಾವು ಮಾಡಿದ್ರೆ ಅದನ್ನ ರಿಸಲ್ಟ್, ಅದರ ಫಲ ಏನಂತ ಈ ವಸ್ ವಚನ ನಮಗೆ ಹೇಳ್ತದೆ. ನಾವು ದೇವರೊಂದಿಗೆ ನಾವು ನಡೆದ್ರೆ ನಮ್ಮ ಫಲ ಏನಂತ ನೋಡಿದ್ರೆ ದೇವರು ನಮ್ಮನ್ನು ತಗೊಳ್ತಾರೆ, ದೇವರ ಜೊತೆ ತಗೊಳ್ತಾರೆ ಅಂತ ರಿಸಲ್ಟ್ ನಮಗೆ ಕಾಣುತ್ತಾ ಇದೆ. ಸೊ ಈ ಈ ಹನೋಕನು ಏನ್ ಮಾಡಿರ್ತಾರೆ, ಹೇಗೆ ದೇವರ ಜೊತೆ ನಡೆದಿದ್ದಾರೆ ನಡೆದಿದ್ದಾರೆ, ಸೊ ಹೇಗೆ ಇವ್ರು ಬಂದು ಆ ದೇವರೊಂದಿಗೆ ನಡೆಯುತ್ತಿದ್ದ ಅಂತ ನಾವು ನೋಡಿದ್ರೆ ಬೈಬಲ್ ತುಂಬಾ ಎಕ್ಸಾಂಪಲ್ಸ್ ಇದೆ. ಸೊ ಈ ಎಕ್ಸಾಂಪಲ್ಸ್ ನಾವು ಫಾಲೋ ಮಾಡಿದ್ರೆ ಹಾನೋಕನ ತರ ನಾವು ಇರ್ಬೋದು ಅಂತ ಈ ದಿನದ ವಚನಗಳು ನಮ್ಗೆ ಹೇಳ್ತಾ ಇದೆ. ಮೊದಲನೇದು ನಾವು ನೋಡಿದ್ರೆ ಏನಂತ ನಾವು ನೋಡಿದ್ರೆ ಮೊದಲನೇ ಪಾಯಿಂಟ್, ಸೊ ಹಾನೋಕನ ತರ ಹೇಗೆ ದೇವರ ಜೊತೆ ನಡೆಯೋದು, ದೇವರ ಸ್ಪಿರಿಚುವಲ್ ಲೈಫ್ ಅಲ್ಲಿ ಹೇಗೆ ನಡೆಯೋದು ಅಂತ ನಾವು ನೋಡಿದ್ರೆ ಯೆಶಾಯ ನಲವತ್ತೊಂದನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಒಂದು ದೊಡ್ಡ ಒಂದು ಪ್ರಾಮಿಸ್ ಒಂದು ಪ್ರಾಮಿಸ್ ನಮ್ಗೆ ಕೊಟ್ಟಿದ್ದಾರೆ. ಏನಂತ ನೋಡ್ ನೋಡಿದ್ರೆ ನೀವು ಒಬ್ಬಂಟಿ ಒಬ್ಬಂಟಿಯಾಗಿಲ್ಲ ಅಂತ ಹೇಳ್ತಾ ಇದೆ. ನಾವು we are not separated, we are not separate, we are not alone. ಅದೇ ಮುಖ್ಯ. ಇಲ್ಲಿ ಹೇಳ್ತಾ ಇದೆ ನೋಡಿ, ಯೆಶಾಯ ನಲವತ್ತೊಂದನೇ ಅಧ್ಯಾಯ ಹತ್ತನೇ ವಚನ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ನೋಡ್ರಿ, ನಾನೇ ನಿನ್ನೊಂದಿಗೆ ಇದ್ದೇನೆ ಅಂತ ಅಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ. ನಾನೇ ನಿನ್ನ ದೇವರು ಅಂತ ಹೇಳ್ತಾ ಇದ್ದಾರೆ. ಎಷ್ಟೊಂದು ಪ್ರಾಮಿಸ್ ನಮಗೆ ಕೊಡ್ತಾ ಇದ್ದಾರಲ್ಲ. ಇವಾಗ ನಾನು ದೇವರ ಸ್ಪಿರಿಚುವಲ್, ಅದೇ ಗಾಡ್ ಸ್ಪಿರಿಚುವಲ್ ಲೈಫಲ್ಲಿ ನಾನು ನಡಿಬೇಕಾದ್ರೆ, ನಾನು ಬಂದು ಸೆಪ್ರೇಟ್ ಆಗಿ ನಡೀದ್ ನಡೆದು ನಾನು ಒಂದು ಏನೋ ಒಂದು ಆ ರಿಸಲ್ಟ್ ತಗೋಬೇಕಾಗಿಲ್ಲ. ನನ್ನ ಜೊತೆ ಯಾರಿದ್ದಾರೆ ಅಂದ್ರೆ ಯೇಸು ಕ್ರಿಸ್ತನು ನನ್ನ ಜೊತೆ ಇದ್ದಾರೆ. ಯೇಸು ಕ್ರಿಸ್ತನ ನನ್ನ ಜೊತೆ ಇರುವಾಗ ನಾನು ಸೆಪ್ರೇಟ್ ಆಗಿ ನಡೀತಾ ಇಲ್ಲ, ನನ್ನ ಜೊತೆ ಯೇಸು ಕ್ರಿಸ್ತನು ನಡಿಕೊ ನಡೆದು ಬರ್ತಾ ಇದ್ದಾರೆ. ಸೊ ಇದು ಯಾವಾಗಲೂ ಮೈಂಡಲ್ಲಿ ಇರಬೇಕು. ಆ ಏನಕ್ಕನು ಅವ್ನು ನಡೆಯುವಾಗ, ದೇವರ ದಾರಿಲಿ ನಡೆಯುವಾಗ ಅವ್ನು ಒಂಟಿಗೆ ಇದ್ದಾನೆ ಅಂತ, ಯಾವ ಒಬ್ಬಂಟಿಯಾಗಿ ಇದ್ದಾನೆ ಅಂತ ಯಾವಾಗ್ಲೂ ಥಿಂಕ್ ಮಾಡಿಲ್ಲ. ಯಾಕಂದ್ರೆ ಅವನ ಜೊತೆ ಯೇಸು ಕ್ರಿಸ್ತನ ದೇವರಿದ್ದಾರೆ ಅಂತ ಯಾವಾಗ್ಲೂ ಥಿಂಕ್ ಮಾಡ್ತಾ ಇದ್ರು. ಅದಕ್ಕೆ ದೇವರ ಜೊತೆ ನಡೀತಾ ಇದ್ರು. ಅದೇ ರೀತಿ ನಾವು ಏನ್ ಮಾಡ್ಬೇಕಂದ್ರೆ, ನಾವು ಒಬ್ಬಂಟಿ ನಾವು ಒಬ್ಬಂಟಿಗೆ ಆಗಿಲ್ಲ, ನನ್ನ ಜೊತೆ ನನ್ನ ದೇವರು ಇದ್ದಾರೆ ಅಂತ ಆ ಧೈರ್ಯ ನಮ್ಮ ಹತ್ರ ಇರಬೇಕು, ಆ ಭಯ ನಮ್ಮ ಹತ್ರ ಇರಬೇಕು, ಎರಡೂ ಇರಬೇಕು. ಆ ವಿಶ್ವಾಸ, ಆ ಫೈತ್ ನಮ್ಮ ಹತ್ರ ಇರಬೇಕು. ಸೊ ಇದು ಇದನ್ನ ಇದಿದ್ರೆ ನನ್ನ ಹತ್ರ ನಮ್ಮ ಹತ್ರ ನಮ್ ನಾವು ಒಂಟಿಗೆ ಇಲ್ಲ, ನನ್ನ ಜೊತೆ ನಮ್ಮ ದೇವರು ಇದ್ದಾರೆ ಅಂತ ಹೇಳಿದ್ರೆ ಧೈರ್ಯ ಬರುತ್ತದೆ. ಆ ಧೈರ್ಯದಿಂದ ನಾವು ಎಷ್ಟು ದೂರ ಬೇಕಾದರೂ ನಡೆಯಬಹುದು. ಇದು ಫಸ್ಟ್ ಪಾಯಿಂಟ್ ಆಗಿರ್ಬೇಕು. ಏನಂತ, ನಾವು ಒಬ್ಬಂಟಿಯಾಗಿಲ್ಲ, ನನ್ನ ಜೊತೆ ದೇವರಿದ್ದಾರೆ ಅಂತ ನಾವ್ ಯಾವಾಗ್ಲೂ ಥಿಂಕ್ ಮಾಡ್ಬೇಕು. ಆವಾಗ ನನ್ನ ಸ್ಪಿರಿಚುವಲ್ ಲೈಫಲ್ಲಿ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಆಗಿ ನಂಗೆ ನಮ್ಗೆ ಇರುತ್ತದೆ. ಒಬ್ಬಂಟಿಯಾಗಿ ನಮ್ಮನ್ನ ಕರ್ಕೊಂಡು ಹೋಗಾಗಿ ನಮ್ಮ ದೇವರು ನಮ್ಮ ಜೊತೆ ಇದ್ದಾರೆ ಅಂತ ಯಾವಾಗ್ಲೂ ಥಿಂಕ್ ಮಾಡ್ಕೊಂಡಿರ್ಬೇಕು. ನೆಕ್ಸ್ಟ್ ನೋಡಿದ್ರೆ ಮುಖ್ಯವಾದ ಒಂದು ಕಾರ್ಯ ಏನಂತ ನೋಡಿದ್ರೆ, ಅಡೆ ತಡೆಗಳನ್ನು ನಿವಾರಿಸಬೇಕು ಅಂತ ಆ ಹೇಳ್ತಾ ಇದೆ. ಸೊ ಯಾಕಂದ್ರೆ ನಾವು ನೋಡಬಹುದು, ಆ ಏನೋಕನವನು ಆ ಆ ದೇವರ ಜೊತೆ ನಡೀತಾ ಇದ್ದರು ಅಂತ ನಾವು ನೋಡಿದ್ರೆ, ಅವನ ಜೊತೆ ಅವನಿಗೆ ಏನೋ ತುಂಬಾ ಅಡೆ ತಡೆಗಳು ಬಂದಿರಬಹುದು. ಬಟ್ ಆದ್ರೂನು ಇವ್ರೇನ್ ಮಾಡಿದ್ರು, ಏನಕ್ಕನು ಆ ದೇವರ ಜೊತೆನೆ ನಾನು ನಡಿಬೇಕು, ದೇವರ ದಾರಿಯಲ್ಲಿ ನಡಿಬೇಕು ಅಂತ ಒಂದು ಸ್ಟ್ರಾಂಗ್ ಡಿಸಿಷನ್ ತಗೊಂಡಿದ್ರು ಅವರು. ಸೊ ನೋಡ್ರಿ, ದೇವರ ಜೊತೆ ನಡಿಬೇಕಾದ್ರೆ ಜಸ್ಟ್ ದೇವ್ರ ನಮ್ ಜೊತೆ ಬಂದ್ರೆ ನಾನ್ ಮೈ ನಾನ್ ಮೈಂಡ್ ಎಲ್ಲ ಎಲ್ಲೋ ಬೇರೆ ಎಲ್ಲ ಇದ್ದು ನಾನ್ ದೇವರ ಜೊತೆ ನಡ್ತಾ ಇದ್ರೆ ಅದು ಅದು ನಡೆಯೋದಲ್ಲ. ನಮ್ಮ ಅಡೆ ತಡೆಗಳನ್ನು ಎಲ್ಲ ನಾವು ನಿವಾರಿಸಬೇಕು ಅಂತ ಹೇಳ್ತಾ ಇದೆ. ಹೇಗಂದ್ರೆ, ಇವಾಗ ಒಂದು ರನ್ನಿಂಗ್ ರೇಸ್ ಓಡ್ತಾ ಇದೀವಿ. ಆ ರನ್ನಿಂಗ್ ರೇಸ್ ಓಡ್ತಾ ಇರುವಾಗ ಮುಂದೆ ಒಂದು ಬ್ಯಾರಿಕೇಡ್ ಇಟ್ಟು ನಮ್ಮ ಕಾಲನ್ನು ಲೈಕ್ ಎಲ್ಲೋ ಎಲ್ಲೋ ನಮ್ ನಮ್ಗೆ ಮುಂದೆ ನಮ್ಮ ಕಾಲನ್ನು ಎಲ್ಲೋ ಒಂದು ಚೈನಲ್ಲಿ ಕಟ್ಟಿ ನಾವು ಓಡ್ತಾ ಇದ್ರೆ ನಾವು ಅಲ್ಲೇ ಓಡ್ತಾ ಇರ್ತೀವಿ, ಮುಂದೆ ಹೋಗಲ್ಲ, ಇಲ್ಲಾಂದ್ರೆ ಕೆಳಗಡೆ ಬಿಡು ಬಿದ್ದೋಗ್ತೀವಿ. ಸೊ ನಮ್ಮ ಹತ್ರ ಇರೋ ಅಡ್ಡೆ ತಡೆಗಳನ್ನು ಎಲ್ಲ ನಿವಾರಿಸಬೇಕು. ಅದೆಲ್ಲ ನಾವು ನೋಡಬೋದ್ರೆ ಮತ್ತಾಯ ಬರೆದಿರುವ ಪ ಸುವಾರ್ತೆ ಆ ಆ ಆರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ನಾವು ಕ್ಲಿಯರ್ ನಾವು ನೋಡಬಹುದು. ಏನಂತ ಹೇಳ್ತದೆ ಅಂದ್ರೆ, ಎರಡು ಯಜಮಾನಿಗೆ ನಾವು ಏನ್ ಮಾಡಬಾರ ಮಾಡಕ್ಕಾಗಲ್ಲ, ಕೆಲಸ ಮಾಡಕ್ಕಾಗಲ್ಲ. ಒಬ್ಬರಿಗೆ ನಾವು ಕ್ಲಿಯರ್ ಆಗಿ ಮಾಡ್ಬೇಕು. ಇಲ್ಲಾಂದ್ರೆ ಆ ತರ ಮಾಡಿದ್ರೆ ನಾವು ಇಬ್ಬರದ ಜಾಗದಲ್ಲಿ ಬೀಳ್ತೀವಿ. ಸೊ ನಾವು ಬಂದು ಇಲ್ಲಿ ಯೇಸು ಕ್ರಿಸ್ತನ ಇಟ್ಕೊಂಡು ಈ ಲೋಕವನ್ನು ಜೊತೆಗೆ ಇಟ್ಕೊಂಡಿದ್ರೆ ಆಗಲ್ಲ. ಈ ಲೋಕದ ಆಸೆಗಳನ್ನ ನಾವು ಇಟ್ಕೊಂಡಿದ್ರೆ ನಾವು ದೇವರ ಸ್ಪಿರಿಚುವಲ್ ಲೈಫಲ್ಲಿ ನಾವು ನಡೆಯಕ್ಕೆ ಆಗಲ್ಲ. ನಾವು ಯಾವಾಗಲೂ ಎರಡು ಯಜಮಾನಿಗಳಿಗೆ ನಾವು ಒಂದು ಮಾಸ್ಟರ್ಸ್ಗೆ ಸರ್ವ್ ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ. ನಾವು ಯಾವಾಗಲೂ ಈ ಲೋಕದ ಆಸೆಗಳನ್ನ ಎಲ್ಲ ಆಚೆ ಬಿಟ್ಟು ದೇವರ ಜೊತೆ ನಾವು ನಡೆಯಬೇಕು, ದೇವರ ಜೀವದಲ್ಲಿ ನಾವು ನಡೆಯಬೇಕು. ಆವಾಗಲೇ ನಮಗೆ ದೇವರ ಜೊತೆ ದೇವರ ಸ್ಪಿರಿಚುವಲ್ ಲೈಫಲ್ಲಿ ನಡೆಯೋಕ್ಕೆ ಸಾಧ್ಯ. ಸೊ ಇದೇ ರೀತಿ ಅವರು ಮಾಡಿದರು. ಏನಕ್ಕ ನಾವು ಅವ್ರು ಬಂದಿರೋ ಎಲ್ಲ ಅಡೆತಡೆಗಳನ್ನು ಎಲ್ಲ ಸೈಡಲ್ಲಿ ಇಟ್ಟು ದೇವರ ಜೊತೆ ನಡಿಬೇಕಂತ ಅವ್ರು ನಡೀದ್ರು. ಸೊ ನಾವು ಏನ್ ಮಾಡಬೇಕು? ನಮ್ಮ ಅಡೆ ತಡೆಗಳನ್ನು ಎಲ್ಲ ನಿವಾರಿಸಿ ನಾವು ದೇವರ ಜೊತೆ ನಡೆಯಬೇಕು. ನೆಕ್ಸ್ಟ್ ನಾವು ನೋಡಿದ್ರೆ ಶ್ರದ್ಧೆಯಿಂದ ನಡೆಯಬೇಕು. ಇದು ತುಂಬಾ ಮುಖ್ಯವಾದ ಒಂದು ಕಾರ್ಯ. ಶ್ರದ್ಧೆಯಿಂದ ನಡೆಯಬೇಕು. Perseverance. We have to walk with perseverance. So ಯಾಕಂತ ನೋಡಿದ್ರೆ ಆ ನಾವು ಬಂದು ಇವಾಗ ಸ್ಪಿರಿಚುವಲ್ ಲೈಫ್, ನಾವು ಬಂದು ಒಂದು ಆ ಸ್ಪಿರಿಚುವಲ್ ಲೈಫ್, ಒಂದು ಸ್ಪಿರಿಚುವಲ್ ವಾಕ್ ಅಂತ ಹೇಳ್ತಾ ಇದೀವಲ್ವಾ, ಈ ನಡಿಕೆ, ಸ್ಪಿರಿಚುವಲ್ ನಡಿಕೆ ಏನ್ ಮಾಡ್ಬೇಕಂದ್ರೆ, ನಾವು ಏನೋ ಒಂದು hundred meters two hundred meters runnings ಹೋಗ್ತಾ ಹೋಗ್ತಾ ಇಲ್ಲ, ನಾವು ಹೋಗ್ತಾ ಇರೋದು ಮ್ಯಾರಥಾನ್. ಅದು ಎಂಡ್ ತುಂಬಾ ದೂರ ಇದೆ. ಸೊ ನಾವು ಮ್ಯಾರಥಾನ್ ಓಡುವಾಗ ನಾವು ಕ್ಲಿಯರ್ ಆಗಿ ನೋಡಿದ್ರೆ ಆ ತುಂಬಾ ಜನ ಮ್ಯಾರಥಾನ್ ಅಲ್ಲಿ ಇರ್ತಾರೆ. ಸೊ ಅದಲ್ಲಿ ನೋಡಿದ್ರೆ ಓನ್ಲಿ ಸ್ವಲ್ಪ ಜನ ಲಾಸ್ಟ್ ಫಿನಿಶ್ ಲೈನ್ ನಿನ್ನ ಟಚ್ ಮಾಡ್ತಾರೆ. ಬೇರೆಯವರೆಲ್ಲ ಏನ್ ಮಾಡ್ತಾರೆ, ಟಯರ್ಡ್ ಆಗಿದ್ದಾರೆ, ಇಲ್ಲ ವೀಕ್ ಆಗ್ಬಿಟ್ರು, ಇಲ್ಲ ಬೋರ್ ಹೊಡಿತಾ ಇದೆ ಅಂತ ಅರ್ಧ ದಾರಿದಲ್ಲೇ ಬಿಟ್ಬಿಡ್ತಾರೆ, ಇಲ್ಲಾಂದ್ರೆ ಸ್ಟಾರ್ಟಿಂಗ್ಲೇ ಬಿಟ್ಬಿಡ್ತಾರೆ. ಯಾಕಂದ್ರೆ ಅದು ತುಂಬಾ ದೂರ ಇದೆ, ನನಗೆ ಹೋಗಕ್ಕಾಗಲ್ಲ, ನಾನೇನ್ ಮಾಡ್ತೀನಿ ಇವಾಗಲೇ ನಾನು ವಾಕ್ಔಟ್ ಮಾಡ್ತೀನಿ ಅಂತ ಹೇಳಿ ಬರ್ತಾರೆ. ಬಟ್ ಫಿನಿಶ್ ಲೈನ್ ಟಚ್ ಮಾಡೋದು ಬೇರೆ ಸ್ವಲ್ಪ ಜನ. ಆ ಸ್ವಲ್ಪ ಜನ ಹತ್ರ ಏನಿರ್ತದೆ ಅಂದ್ರೆ ಈ ಶ್ರದ್ಧೆ ಇರ್ತದೆ, ಪರ್ಸೆವರೆನ್ಸ್. ಅವ್ರು ಬಿಡಲ್ಲ, ನಾನು ವಿನ್ ಮಾಡೇಬೇಕಂತ ಆ ಆ ಧೈರ್ಯ ಅವ್ರ ಹತ್ರ ಇರ್ತದೆ. ಅದೇ ರೀತಿ ಹೇನೋಕನು ಏನ್ ಮಾಡಿದ್ರು, ಆ ಆ ನಡಿಕೆಯನ್ನು ಒಂದು ಪರ್ಸೆವರೆನ್ಸ್, ಶ್ರದ್ಧೆ ಶ್ರದ್ಧೆಯಿಂದ ಅವ್ರು ನಡೆದಿದ್ರು. ನಾವು ನೋಡಿದ್ರೆ ಇಲ್ಲಿ ಆ ಹೀಬ್ರೂಸ್ ಟ್ವೆಲ್ವ್ ಒನ್ ಅಲ್ಲಿ ನಾವು ನೋಡಿದ್ರೆ ಅಲ್ಲಿ ಕ್ಲಿಯರ್ ಆಗಿ ಹೇಳ್ತದೆ, and let us run with perseverance the race marked out of us ಅಂತ ಹೇಳ್ತದೆ ಹೀಬ್ರೂಸ್ ಟ್ವೆಲ್ವ್ ಒನ್ ಅಲ್ಲಿ.
ಸೊ ನಾವೇನ್ ಮಾಡಬೇಕು? ಪರ್ಸವರೆನ್ಸ್, ವಿತೌಟ್ ಸ್ಟಾಪ್ ಏನ್ ಮಾಡಬೇಕು? ನಾವು ನಡೆಯಬೇಕು. ಏನೋ ಒಂದು ತಡೆ ಬಂತ, ಆ ತಡೆನ ಸೈಡಲ್ಲಿ ಹಾಕಿ, ಇಲ್ಲ ಬೇರೆ ಏನಾದ್ರೂ ಯೋಚನೆ ಬಂತ ಅದೆಲ್ಲ ಬಿಟ್ಟು ಸ್ಪಿರಿಚುವಲ್ ವಾಕ್ ಮೇಲೆ ಫೋಕಸ್ ಮಾಡಬೇಕು. ಯಾಕಂದ್ರೆ ಈಗ ಒಂದು ಮ್ಯಾರಥಾನ್ ಓಡ್ತಾ ಇರೋದ್ರೆ ಅವ್ರಿಗೆ ಏನ್ ಮಾಡ್ತಾರೆ ಅಂದ್ರೆ ಫಿಸಿಕಲ್ ಆಗಿ ಮೆಂಟಲ್ ಆಗಿ ಏನ್ ಏನ್ ಮಾಡ್ತಾರೆ, ಸ್ಟ್ರಾಂಗ್ ಆಗಿರ್ತಾರೆ. ಅವಾಗಲೇ ಅವ್ನು ಏನ್ ಮಾಡ್ತಾರೆ, ಫಿನಿಶ್ ಲೈನ್, ಅದು ಐವತ್ತು ಕಿಲೋಮೀಟರ್ ಇರ್ಬೋದು, ನೂರು ಕಿಲೋಮೀಟರ್ ಇರ್ಬೋದು, ಅವ್ರು ಯಾವಾಗ ಹೇಗೆ ಟಚ್ ಮಾಡ್ತಾರೆ ಅಂದರೆ both physical and mental health strong ಆಗಿರಬೇಕು. ಅವಾಗ ಏನ್ ಮಾಡ್ಬೋದು ಅವರು, ಅವರ ಫಿನಿಶ್ ಲೈನ್ ಟಚ್ ಆಗ್ಬೋದು. ಅದೇ ತರ ನಮ್ಮ ಜೀವದಲ್ಲಿ ಶ್ರದ್ಧೆಯಿಂದ ನಾವು ಓಡಬೇಕು, ಶ್ರದ್ಧೆಯಿಂದ ನಡೆಯಬೇಕು. ಆವಾಗಲೇ ಆ ಫಿನಿಶ್ ಲೈನ ನಾವು ಟಚ್ ಮಾಡಬಹುದು. ಸೊ ಇದಕ್ಕೆ ನಮ್ಮ ಜೊತೆ ಯಾರು ಬರ್ತಾ ಇದ್ದಾರೆ? ಫಸ್ಟ್ ಪಾಯಿಂಟ್ ತರ ಯೇಸು ಕ್ರಿಸ್ತನು ನಮ್ಮ ಜೊತೆ ಬರ್ತಾ ಇದ್ದಾರೆ. ಎರಡನೇದು, ಈ ಲೋಕದಲ್ಲಿ ಇರೋ ಎಲ್ಲ ತಡೆಗಳನ್ನು ನಾವು ನಾವು ಒಂದು ರನ್ನಿಂಗ್ ರೇಸ್ ಓಡ್ತಾ ಇರುವಾಗ ಏನೋ ಒಂದು ತಡೆ ಬಂತು, ಅದನ್ನ ನೋಡಿ ಅಲ್ಲೇ ಸ್ಟಾಪ್ ಆಗ್ಬಾರ್ದು. ಆ ತಡೆಯನ್ನ ತಳ್ಳಿ ನಾವು ಮುಂದೆ ಹೋಗಬೇಕು. ನಾವು ಇಲ್ಲಿಂದ ಸ್ಪಿರಿಚುವಲ್ ಲೈಫ್ ಹೋಗ್ಬೇಕಾ ಬೇಕಂತ ನಾವು ಥಿಂಕ್ ಮಾಡಿದ್ರೆ ಸೈತಾನನು ಸುಮ್ಮನೆ ಬಿಡಲ್ಲ, ಅವ್ನು ಸ್ಟಾಪ್ ಮಾಡ್ತಾನೆ. ಎಷ್ಟೋ ದಾರಿದಲ್ಲಿ ಅವ್ನು ಸ್ಟಾಪ್ ಮಾಡ್ತಾನೆ. ಬಟ್ ನಾವು ಯಾವಾಗಲೂ ಆ ಸ್ಪಿರಿಚುವಲ್ ಲೈಫನ್ನ ವಾಕನ್ನ ಯಾವಾಗಲೂ ಸ್ಟಾಪ್ ಮಾಡಬಾರ್ದು. ಯಾಕಂದ್ರೆ ನಮ್ಮ ಜೊತೆ ಯಾರಿರೋದು? ದೇವರಿದ್ದಾರೆ. ನಾವು ಭಯ ಪಡಬಾರ್ದು. ಲಾಸ್ಟ್ ಏನಂತ ನೋಡಿದ್ರೆ ಯೇಸುವಿನ ಮೇಲೆ ಕಣ್ಣಿಡಬೇಕು ಅಂತ ಹೇಳ್ತಾರೆ. ನಾವೇನ್ ಮಾಡ್ತೀವಿ, ಆ ಸ್ಪಿರಿಚುವಲ್ ಲೈಫ್ ದೇವರ ಜೊತೆ ನಡಿಬೇಕು, ದೇವರ ದೇವರ ದಾರಿಯಲ್ಲಿ ನಡಿಬೇಕಂತ ನಾವೇನ್ ಮಾಡ್ತೀವಿ, ನಮ್ಮ ಮೈಂಡ್ ನಮ್ಮ ಫೋಕಸ್ ಎಲ್ಲ ಬೇರೆ ಏನೋ ಇರ್ತದೆ, ನಮ್ಮ ಫೋಕಸ್ ಎಲ್ಲ ಬೇರೆ ಜಾಗದಲ್ಲಿ ಇರ್ತದೆ. ಬಟ್ ನಾವು ಎಲ್ಲಿ ಯಾರ ಮೇಲೆ ಕಣ್ಣಿಡಬೇಕು? ಯೇಸುವಿನ ಮೇಲೆ ಕಣ್ಣಿಟ್ಟು ಅವರ ಬಳಿ ಹೋಗ್ಬೇಕು. ನಾವು ಕಣ್ಣನ್ನು ಈ ತರ ಆ ತರ ಮೂವ್ ಮಾಡಬಾರ್ದು. ಇದು ಬೆಸ್ಟ್ ಎಕ್ಸಾಂಪಲ್ ನಾವು ನೋಡಿದ್ರೆ ಪೀಟರ್, ಯೇಸು ಕ್ರಿಸ್ತನು ಆ ಸಮುದ್ರ ಮೇಲೆ ನಡ್ಕೊಂಡು ಬರುವಾಗ ಪೀಟರ್ಗೂ ಆಸೆ ಬಂತಲ್ಲಿ, if you are God let me also walk on the sea ಅಂತ, ಟುವರ್ಡ್ಸ್ you ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾವಾಗ ಅವಾಗ ಯಾವಾಗ ಪೀಟರ್ ಆ ಬೋಟಿಂದ ಆಚೆ ಬಂದ್ರು, ಅವ್ನು ಸ್ಟಾರ್ಟ್ ಮಾಡಿದ ನೀರ್ ಮೇಲೆ ನಡೆಯಕ್ಕೆ. ಬಟ್ ಯಾವಾಗ ಅವನ್ ಆ ವಚನ ಕ್ಲಿಯರ್ ಆಗಿ ಹೇಳ್ತಾ ಇದೆ, when he looked somewhere somewhere ಅಂತ ನೋಡಿದ್ರೆ he looked away from God and he started to drown. ಅವನ್ ಯೇಸು ಕ್ರಿಸ್ತನ ಮೇಲೆ ಕಣ್ಣನ್ನ ತೆಗ್ದ, ಅವನ ಹಾಗೆ ನೀರಲ್ಲಿ ಮುಳುಗಿತಾ ಇದ್ದ. ನೋಡ್ರಿ, ಎಷ್ಟೊಂದು ಇಂಪಾರ್ಟೆಂಟ್ ಒಂದು ಎಕ್ಸಾಂಪಲ್. ನಾವು ಯಾವಾಗ ಯೇಸು ಕ್ರಿಸ್ತನ ಮೇಲಿಂದ ಕಣ್ಣು ನಾನು ದೂರ ಮಾಡ್ತಾನೋ ಮಾಡ್ತೀನೋ ಆವಾಗ ನಾನು ನೀರಲ್ಲಿ ಮುಳುಗಿತೀನಿ. ನನಗೆ ಆ ಸ್ಪಿರಿಚುವಲ್ ಲೈಫಲ್ಲಿ ನಾವು ನಡೆಯೋಕ್ಕಾಗಲ್ಲ. But Peter did a best thing. ಅವನು ಹಾಗೆ ಮುಗಿಲಿ ಮುಳುಗಿಲ್ಲ ನೀರಲ್ಲಿ. ಅವನೇನ್ ಮಾಡಿದ, ತಿರ್ಗಾ ಯೇಸು ಕ್ರಿಸ್ತನ ಹತ್ರ ಕೇಳ್ತಾ ಇದ್ದಾನೆ, ಹೆಲ್ಪ್ ಮೀ ಅಂತ.
ಇಮಿಡಿಯೇಟ್ ಆಗಿ ಯೇಸು ಕ್ರಿಸ್ತನು ಬಂದು ಹೆಲ್ಪ್ ಮಾಡಿದ್ರು. ಸೊ ಯಾವಾಗಲೂ ನಾವು ಯಾವಾಗ ಏನ್ ಮಾಡಬೇಕು? ಯೇಸುವಿನ ಮೇಲೆ ಯಾವಾಗಲೂ ಕಣ್ಣಿಡಬೇಕು. ನಮ್ಮ ಕಣ್ಣನ್ನು ಬೇರೆ ಎಲ್ಲೋ ಮೂವ್ ಮಾಡಬಾರ್ದು. ಯೋನಕನು ಅದೇ ಮಾಡಿದ್ರು. ಅವನ ಕಣ್ಣು ಎಲ್ಲೋ ಮೂವ್ ಮಾಡಿಲ್ಲ, ಯೇಸು ಕ್ರಿಸ್ತನ ಮೇಲೇನೆ ಅವನ ಕಣ್ಣಿತ್ತು ಯಾವಾಗಲೂ. ಅದಕ್ಕೆ ಅವನಿಗೆ ದೇವರ ಬ ಜೊತೆ ನಡೆಯೋಕ್ಕೆ ಸಾಧ್ಯವಾಯಿತು. ಇದೇ ರೀತಿ ನಾವು ಏನು ಮಾಡಬೇಕು? ಯೇಸು ಕ್ರಿಸ್ತನ ಮೇಲೆ ಮಾತ್ರ ಕಣ್ಣಿಡಬೇಕು, ಬೇರೆ ಎಲ್ಲೋ ಇರಬಾರ್ದು ನಮ್ಮ ಫೋಕಸ್. ಯಾಕಂದ್ರೆ ಒಂದು ವಚನ ನನಗೆ ತುಂಬಾ ಇಷ್ಟ ಈ ವಚನ, ಇಲ್ಲಾಂದ್ರೆ ಎರ ಸೆಕೆಂಡ್ ಜಾನ್ ಟೂ ಫಿಫ್ಟೀನ್ ಅದಲ್ಲಿ ಹೇಳುತ್ತದೆ, ದೇವರ ಪ್ರೀತಿ ಲೋಕದ ಪ್ರೀತಿ. ಈ ಲೋಕದ ಮೇಲೆ ಪ್ರೀತಿ ಇದ್ರೆ ದೇವರ ಪ್ರೀತಿ ನಮ್ಮ ಹತ್ರ ಇರಲ್ಲ ಅಂತ ಹೇಳ್ತದೆ. ಸೊ ನಾವು ಪ್ರೀತಿ ದೇವರ ಮೇಲೆ ಮಾತ್ರ ಇಡಬೇಕು, ಈ ಲೋಕ ಪಕ್ಕ ಇರಬಾರ್ದಂತ. ಸೊ ಯೇಸು ಕ್ರಿಸ್ತನ ಮೇಲೆ ಯಾವಾಗಲೂ ಕಣ್ಣಿಟ್ಟು ಆ ಸ್ಪಿರಿಚುವಲ್ ಲೈಫಲ್ಲಿ ನಾವು ನಡೆಯುತ್ತಾನೆ ಇರಬೇಕು. ಇದೇ ತುಂಬಾ ಮುಖ್ಯವಾದ ಒಂದು ಕಾರ್ಯ. ನಾವೇನ್ ಮಾಡ್ತೀವಿ, ಆ ಜಸ್ಟ್ ಒಂದು ತಿರ್ಗಾ ಮ್ಯಾರಥಾನ್ ಒಂದು ಎಕ್ಸಾಂಪಲ್ ಕೊಟ್ರೆ, ನಾವು ಫಿನಿಶ್ ಲೈನ್ ಎಲ್ಲಿದೆ ಅಂತ ನಾವು ನೋಡಿಲ್ಲ ಅಂದ್ರೆ, ಎಷ್ಟು ದೂರ ಇದೆ ಅಂತ ನಾವು ನೋಡಿಲ್ಲ ಅಂದ್ರೆ, ನಾವೇನ್ ಮಾಡೋಕೆ ಆ ಫೈನಲ್ ಡೆಸ್ಟಿನೇಷನ್ ಅಚೀವ್ ಮಾಡೋಕ್ಕಾಗಲ್ಲ. ಪ್ಲಸ್ ನಾವು ಓಡುವಾಗ ಕೆಳಗಡೆ ನೋಡ್ಕೊಂಡು ಹೋಗ್ತಾ ಇದ್ರೆ ಆಗಲ್ಲ, ಮುಂದೆ ನೋಡ್ಕೊಂಡು ಹೋಗ್ಬೇಕು, ಇಲ್ಲ ಹಿಂದೆ ನೋಡ್ಕೊಂಡು ಓಡೋಕ್ಕಾಗಲ್ಲ. ನಾವು ಯಾವಾಗಲೂ ಮುಂದೆ ನೋಡ್ಕೊಂಡು ಹೋ ಓಡೋಗ್ಬೇಕು. ಆ ಥರ ಓಡ ಓಡ್ತಾ ಇದ್ರೆ ನಾವು ಬಂದು ಮ್ಯಾರಥಾನ್ ಫಿನಿಶ್ ಲೈನ್ನ ಟಚ್ ಮಾಡ್ತೀವಿ. ಅದೇ ರೀತಿ ನಾವು ಬಂದು ಕೆಳಗಡೆ ಇಲ್ಲ ಸೈಡ್ ಇಲ್ಲ ಅಂದ್ರೆ ಹಿಂದೆ ನಾವು ನೋಡಬಾರದು. ಯೇಸು ನಮ್ಮ ಕಣ್ಣು ಎಲ್ಲಿರ್ಬೇಕಂದ್ರೆ ಯೇಸು ಕ್ರಿಸ್ತನ ಮೇಲೇನೆ ಇರಬೇಕು. ಆವಾಗ ನಮ್ಗೆ ಏನ್ ಸಿಗ್ತದೆ? ಆ final destination finish line touch ಮಾಡ್ತೀವಿ. ಸೊ ಇದೇ ನಮ್ಗೆ ಇರೋ ಒಂದು ಸ್ಪಿರಿಚುವಲ್ ವಾಕ್. ಇವಾಗ ನನ್ನ ನಡಿಗೆ, ಇವಾಗ ನಾಲ್ಕು ಪಾಯಿಂಟ್ಸ್ ನಾವು ನೋಡಿದೀವಿ. ಒಂದು ಏನಂತ, ನಾವು ಯಾವಾಗಲೂ ಒಂಬಂಟಿಯಾಗಿಲ್ಲ, ನಮ್ಮ ಜೊತೆ ಯಾರಿದ್ದಾರೆ? ಯೇಸು ಕ್ರಿಸ್ತನಿದ್ದಾರೆ. ನಮ್ಮ ನಮ್ಮ ಸ್ಪಿರಿಚುವಲ್ ಲೈಫ್ಗೆ, ನಮ್ಮ ಆಧ್ಯಾತ್ಮಿಕ ನಡಿಗೆಗೆ ಏನ್ ಮುಖ್ಯವಾದ ಕಾರ್ಯ ಕಾರಣ ಕಾರ್ಯ ಒಂದು ಬಂದು ನಮ್ಮ ಜೊತೆ ಯೇಸು ಕ್ರಿಸ್ತನಿದ್ದಾರೆ. ಎರಡನೇದು, ಏನ್ ಈ ಲೋಕದ ಅಡೆತಡೆಗಳು ಏನಿದ್ರೂ ಅದನ್ನು ನಿವಾರಿಸಿ ನಡೆಯಬೇಕು. ಮೂರನೇದು ನೋಡಿದ್ರೆ ಶ್ರದ್ಧೆಯಿಂದ ನಡೆಯಬೇಕು, ಪರ್ಸವರೆನ್ಸ್. ನಾವು ಸ್ಟಾಪೇ ಮಾಡಬಾರದು, ಟೈರ್ಡ್ ಆಗಬಾರದು, ನಾವು ನಡ್ಕೊಂಡೇ ಇರಬೇಕು ಫಿನಿಶ್ ಲೈನ್ ತನಕ. ನೆಕ್ಸ್ಟ್, ಯೇಸು ಮೇಲೆ ಮಾತ್ರ ಕಣ್ಣಿಡಬೇಕು, ಬೇರೆಲ್ಲೋ ಕಣ್ಣಿಡಬಾರದು. ಯೇಸು ಕ್ರಿಸ್ತನ ಮೇಲೆ ಕಣ್ಣಿಟ್ಟು ನಾವು ನಡೆದ್ರೆ ನಮ್ಗೆ ಏನ್ ಸಿಗ್ತದೆ? ಆ ಫಿನಿಶ್ ಲೈನ್ ಡೆಸ್ಟಿನೇಷನ್ ಸಿಗ್ತದೆ. ಸೊ ನಾವು ಯಾವಾಗಲೂ ಆ ಯೇಸು ಕ್ರಿಸ್ತನ ಮೇಲೆ ಕಣ್ಣಿಟ್ಟು ನಾವು ನಡೆದ್ರೆ ನಮ್ಗೆ ಇರೋ ಆ ನಮಗೆ ನಾವು ಬಂದು ಸ್ಪಿರಿಚುವಲ್ ಲೈಫಲ್ಲಿ ಬೆಸ್ಟ್ ಆಗಿ ನಡೆಯಬಹುದು ಅಂತ ಈ ದಿನದ ದೇವರ ವಾಕ್ಯವನ್ನು ನಾನು ಮುಗಿಸ್ತಾ ಇದ್ದೀನಿ. ದೇವರ ದೇವರ ಜೊತೆ ನಡೆಯೋಣ, ದೇವರ ದಾರಿಯಲ್ಲಿ ನಡೆಯೋಣ. ಆಮೆನ್.
Solomon brother, ಒಳ್ಳೆ ಒಂದು ದೇವ ಸಂದೇಶನ Solomon ಬ್ರದರ್ ಕೊಟ್ಟು ನಮ್ಗೆ, ಅದಕ್ಕಾಗಿ ದೇವ್ರಿಗೆ ಕೊಟ್ಟಾನು ಕೊಟ್ಟಿ ಸ್ತೋತ್ರ. ನಾಲ್ಕು ವಿಷಯಗಳು, ಏನೇ ಕಷ್ಟ ರೋಗ ಕಾಯಿಲೆ ಬಂದ್ರು ಏನೇ ಬಂದ್ರು ದೇವ ಸೇವೆ ಮಾಡುವಾಗ ನಮ್ಗೆ ದೇವ್ರಿದ್ದಾರೆ ಅಂತ ಒಂದು ನಂಬಿಕೆ ಯಾವತ್ತೂ ಇರಬೇಕು. ಆ ನಾಲ್ಕು ವಿಷಯನ ಆ ಇನೋಕನು ಮಾಡಿದ್ರು, ದೇವ್ರ ಜೊತೆಗೆ ಸಂಚರಿಸಿದ್ರು, ಪರಲೋಕದಲ್ಲಿ ಇದ್ದಾರೆ. ನಾವು ಅದೇ ತರ ಮಾಡೋಣ. ದೇವ್ರನ್ನ ಕೇಳಿದಂತ ನಮ್ಮನ್ನು ಇವತ್ತು ದಿನದಲ್ಲಿ ದೇವ ಸಂದೇಶ ಕೊಟ್ಟಂತ Solomon ಬ್ರದರ್ನು ದೇವರ ಆಶೀರ್ವಾದ ಮಾಡ್ಲಿ. ಬ್ರದರ್, ಕ್ಲೋಸಿಂಗ್ ಪ್ರೇಯರ್ ಮಾಡಕ್ಕಾಗುತ್ತಾ? Solomon brother, Solomon brother, okay. Netravati sister,
Yes sister.
ನನ್ ಮಾತು ಕೇಳಿಸ್ತಾ ಇದೆಯಲ್ಲ?
ಹಾ, yes sister.
Okay, closing prayer ಮಾಡ್ತೀರಮ್ಮ?
Okay. ನಮ್ಮ ಪ್ರೀತಿಯಾದ ಸಂದೇಶ ಸ್ವರೂಪ ದೇವರೇ ಸ್ವಾಮಿ, ಇಷ್ಟು ಗಂಟ ನಿಮ್ಮ ವಾಕ್ಯವನ್ನು ನಾವು ಕೇಳಿದೀವಿ ದೇವರೇ. ನಿಮ್ಮ ನಡತೆಯಲ್ಲಿ ನಾವು ನಡೆಯಬೇಕು ದೇವರೇ. ನಿಮ್ಮ ಬಗ್ಗೆ ಯೋಚನೆ ಮಾಡ್ಕೊಂಡೇ ನಾವು ನಡಿಬೇಕು, ನಿಮ್ಮ ಜೊತೆಯಲ್ಲೇ ನಡೆಯಬೇಕು ದೇವರೇ. ಲೋಕವನ್ನು ಪ್ರೀತಿ ಮಾಡ್ಕೊಂಡು ನಿಮ್ಮನ್ನು ಪ್ರೀತಿ ಮಾಡಕ್ಕಾಗಲ್ಲ ದೇವರೇ. ನಮಗೆ ಇರೋದು ಒಂದೇ ಸಹಾಯಕನು, ಒಂದೇ ತಂದೆ, ಒಂದೇ ಮಾರ್ಗದರ್ಶನ, ಎಲ್ಲವೂ ನೀವೇ ದೇವರೇ. ನಾವು ನಿಮ್ಮನ್ನು ನೋಡಕ್ಕೆ ನಮ್ಗೆ ಸಹಾಯ ಮಾಡಿ ದೇವರೇ. ನಾವು ಲೋಕವನ್ನು ನೋಡಿ ಅದರೊಳಗಡೆ ಇರೋ ಒಂದೊಂದು ಕಾರ್ಯಗಳು ನಮ್ಮ ಮೈಂಡ್ ಅಲ್ಲಿ ನಾವು ತಗೊಂಡ್ರೆ ದೇವರೇ, ನಾವು ನಿಮ್ಮ ಹತ್ರ ಬರಕ್ಕಾಗಲ್ಲ ದೇವರೇ. ನಮ್ಮನ್ನು ಶುದ್ಧಪಡಿಸಿ ಶುದ್ಧಪಡಿಸಿ ದೇವರೇ. ಅದೇ ತರ ನಿಮ್ಮ ವಾಕ್ಯದಲ್ಲಿ ನಾವು ನೆಲೆಗೊಂಡು ನಿಂತ್ಕೊಳ್ಳಕ್ಕೆ ನಮ್ಗೆ ಸಹಾಯ ಮಾಡಿ ದೇವರೇ. ನಮ್ಮಲ್ಲಿ ಇರೋ ಒಂದೊಂದು ಅಡಚಣೆಗಳು, ಒಂದೊಂದು ಕಷ್ಟಗಳು, ಒಂದೊಂದು ರೋಗಗಳು ಎಲ್ಲವನ್ನು ನಿಮ್ಮ ಪಾದದಲ್ಲಿ ಇಡ್ತೀವಿ ದೇವರೇ. ಬಂದಿರೋ ಒಬ್ಬೊಬ್ಬರನ್ನು ಮುಟ್ಟಿರಿ, ಅದೇ ತರ ಕೇಳಿರೋ ಒಬ್ಬೊಬ್ಬರನ್ನು ನೀವು ಮುಟ್ಟಿರಿ ದೇವರೇ. ಅವ್ರಿಗೆ ಬೇಕಾಗಿರೋ ಸಹಾಯವನ್ನೆಲ್ಲ ನೀವು ನೀಡ್ತಾ ಇರೋಕ್ಕಾಗಿ ಧನ್ಯವಾದಗಳು ದೇವರೇ. ಇನ್ನ ನಮಗೆ ಬೇಕಾಗಿರೋ ಒಂದೊಂದು ನಡತೆಗಳು, ಒಂದೊಂದು ದಿವಸ ಬೇಕಾಗಿರೋ ಒಂದೊಂದು ಕಾರ್ಯಗಳು ನೀವೇ ನಡೆಸಬೇಕಂತ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ. ಆಮೇನ್.
ಆಮೇನ್, ಆಮೇನ್. ತುಂಬಾ thank you sister. ನಮ್ಗೆ ಮತ್ತೊಮ್ಮೆ ನಮ್ಗೆ ದೇವ ಸೈದಿಕ ದೇವ ದೇವ ಸಂದೇಶನ ಕೊಟ್ಟಂತ Solomon ಬ್ರದರ್ನ ದೇವ್ರ ತಮ್ಮ ಆಶೀರ್ವಾದಲಿ, ಅವ್ರು ಮಾಡೋಂಥ ಸೇವೆ ಕೆಲಸ ಮತ್ತೆ ಅವ್ರ ಫ್ಯೂಚರ್ ಎಲ್ಲವನ್ನೂ ದೇವ್ರ ಸನ್ನಿಧಿಗೆ ಕನ್ನ. ಇವತ್ತು ದಿನದಲ್ಲಿ ನಮ್ಗೆ ಒಳ್ಳೆ ನಮ್ಗೆ ಅಂತ ಇಕ್ಕಿರಂತ ಆ ಆಹಾರಕ್ಕಾಗಿ ದೇವ್ರಿಗೆ ಕೊಟ್ಟಾನೆ ಕೊಟ್ಟಿ ಸ್ತೋತ್ರ. ಮತ್ತೆ ಪ್ರಾರ್ಥನೆ ಮಾಡ್ದಂತ ನೇತ್ರ ಸಿಸ್ಟರ್ಗೂ ಧನ್ಯವಾದಗಳು. ಈಗ ನಾವು ಈ ಕೂಟದ ಕೊನೆಯ ಭಾಗಕ್ಕೆ ಬಂದಿದ್ದೀವಿ. ಇವತ್ತಿನ ವಾಗ್ದಾನ ವಚನ ಇದನ್ನ ಓದ್ಬೇಕಾಗಿ ನಮ್ಮ ಮಧ್ಯದಲ್ಲಿ ಇರುವಂತ ಹೇಮ ಲತಾ ಸಿಸ್ಟರ್ನ ಕೇಳ್ಕೊಳ್ತೀನಿ.
Okay ma'am. ಇವತ್ತಿನ ದಿನದ ವಾಕ್ಯವು ಈ ರೀತಿಯಲ್ಲಿದೆ.
ದೇವರೊಂದಿಗೆ ನಡೆಯುತ್ತಿದ್ದ ಅನೋಕನನ್ನು ಆತನು ತಕ್ಕೊಂಡೋದ್ದರಿಂದ ಅವನು ಕಾಣದೆ ಹೋದನು. ತಿರುಗಿ ಇನ್ನೊಂದ್ಸಲ, ಆ ದೇವರೊಂದಿಗೆ ನಡೆಯುತ್ತಿದ್ದ ಅನೋಕನನ್ನು ಆತನು ತಕ್ಕೊಂಡೋದ್ದರಿಂದ ಅವನು ಕಾಣದೆ ಹೋದನು. ಆದಿಕಾಂಡ ಐದನೇ ಸಂಧಿ ಇಪ್ಪತ್ನಾಲ್ಕನೇ ವಚನ. Thank you. Amen.
Amen. Thank you sister, thank you. ಇನೋಕನು ಕಾಣೆ ಅದನ್ನು ಆ ಅಂದ್ರೆ ದೇವ್ರ ಸಂದಿರ ಚಿಕ್ಕ ಮಕ್ಕಳು ತುಂಬಾ ಹೇಳುವಂತ ಒಂದು ವಿಷಯ ಇದು. ಯಾವಾಗ್ಲೂ ಆ ನಡೀತಾ ನಡೀತಾ ದೇವ್ರ ಜೊತೆಗೆ ಪರಲೋಕನೇ ಹುಟ್ಟೋದ್ರು ಇನೋಕನ್ ಅಂತ ಹೇಳ್ತಾರೆ. ಆ ಸೈ ಆ ತರ ಒಂದು ಒಳ್ಳೆ ಒಂದು ದೇವರ ಮಗನಾಗಿ ಇನೋಕನಾಗಿದ್ದ. ಅದೇ ತರ ನಾವು ಇರೋಣ. ಇದ ಓದಂತ ವಚನ ಓದಂತ ಸಿಸ್ಟರ್ಗೆ ಧನ್ಯವಾದಗಳು. ಈಗ ನಮ್ಮ ಹತ್ರ ಸ್ವಲ್ಪ ಪುಸ್ತಕಗಳಿದೆ, ನಿಮ್ಗೆ ಬೇಕಂದ್ರೆ ಮಿನಿಸ್ಟ್ರಲ್ ಪರ್ಪಸ್ಗೋಸ್ಕರ ಆ ಜೋನಾಥನ್ ಬ್ರದರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಕಳ್ಸ್ಕೊಡ್ತಾರೆ. ಕನ್ನಡದಲ್ಲಿ ಸ್ಟೆಪ್ಸ್ ಟು ಕ್ರೈಸ್ಟ್ ಪುಸ್ತಕ ಇದೆ. ಆ ಮತ್ತೆ Adventist Prayer Ministry ದಿನನಿತ್ಯ ಈ ತರ ನಡೆಯುತ್ತಾ ಇದೆ. ಮುಂಜಾನೆಲಿ ಆಂಗ್ಲ ಭಾಷೆಯಲ್ಲಿ ಆರು ಗಂಟೆಗೆ ಒಂದುಗೂಡ್ತೀವಿ. ಅದರಂತೆ ಮಧ್ಯಶಿಗ ಪ್ರಾರ್ಥನೆ ಮೂರು ಗಂಟೆಗೆ ಇರುತ್ತೆ. ಈವ್ನಿಂಗ್ ನಲ್ಲಿ ತಮಿಳ್ ಕಾಲ್ ಐದು ಮೂವತ್ತಿಗೆ, ತೆಲುಗು ಕಾಲ್ ಏಳು ಗಂಟೆಗೆ ಇರುತ್ತೆ. ವಾರದ ಕಾಲ್ಗಳು ಈ ತರ ಇರುತ್ತೆ. ಮಂಡೇ ಮಲಯಾಳಂ ಎಂಟು ಗಂಟೆಗೆ, ಟ್ಯೂಸ್ಡೇ ಮರಾಠಿ ಎಂಟು ಗಂಟೆ, ಥರ್ಸ್ಡೇ ಹಿಂದಿ ಎಂಟು ಗಂಟೆಗೆ ಇರುತ್ತೆ. ಭಾನುವಾರದಂದು ಕನ್ನಡ ಕಾಲು ಹನ್ನೊಂದು ಗಂಟೆಗೆ ಇರುತ್ತೆ. ಪ್ರತಿ ಭಾನುವಾರ ಕನ್ನಡ ಕಾಲು ಹನ್ನೊಂದಕ್ಕಿದೆ. ಮತ್ತೆ ಇಂಟರ್ನ್ಯಾಷನಲ್ ಸಬತ್ ಇಂಟರ್ನ್ಯಾಷನಲ್ ಕಾಲ್ಗಳು ಈ ತರ ಇದೆ. ಸಬ್ಬತ್ ದಿನದಲ್ಲಿ ನೇಪಾಳಿ ಕಾಲು ನಾಲ್ಕು ಗಂಟೆಗಿದೆ, ಟ್ಯೂಸ್ಡೇ ಫ್ರಾನ್ಸ್ ಕಾಲ್ ಹತ್ತು ಮೂವತ್ತಿದೆ, ಫ್ರೈಡೆ ಮಯನ್ಮಾರ್ ಕಾಲ್ ಐದು ಗಂಟೆ ಇದೆ. ಎಲ್ಲಾ ಕಾಲ್ಗೂ ಒಂದೇ ಸುಮ್ಮ ಇದ್ದಾರೆ. ಬನ್ನಿ, ಭಾಗವಹಿಸಿರಿ, ಇತರರಿಗೂ ಹೇಳಿ. ಈ ಕೊನೆಯ ಕಾಲದಲ್ಲಿ ನಾವು ಬಾಳ್ತಾ ಇದ್ದೀವಿ. ಇಂಥ ಒಂದು ದೇವ್ರ ವಾಕ್ಯನ ಅವರು ಕೇಳಿ ಅವರು ಒಂದು ಆಶೀರ್ವಾದ ಹೊಂದ್ಕೊಳ್ಳಿ. ಬಂದಿರಂತ ಎಲ್ಲಾ ಭಕ್ತಾದಿಗಳಿಗೆ ದೇವ್ರ ತಾಮೆ ಮತ್ತೊಮ್ಮೆ ಅವ್ರ ಆಶೀರ್ವಾದ ಮಾಡ್ಲಿ ಅಂತ ಬೇಡುತ್ತಾ ಮಾರನ ಅಂತ ಹೇಳ್ತಾ ಈ ಕೂಟನ ಮುಗಿಸ್ತಾ ಇದ್ದೀನಿ. ಆಮೇನ್.
ಸ್ತೋತ್ರಮ್ಮ, ಸ್ತೋತ್ರಮ್ಮ ಎಲ್ಲ.